ನಿಜವಾಗ್ಲೂ ಒಂದು ಸಿನಿಮಾ ಅಂದರೆ ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ಅವ್ರಿಗೆ ಅವರ ತಾಯಿಯವರು ಅಷ್ಟು ಚೆನ್ನಾಗಿ ಹೇಳಿದರು. ಭಾಳ ಖುಷಿ ಆಯಿತು ಅವ್ರ ಮಾತುಗಳು ಕೇಳಿ. ಯಾಕಂದರೆ ನಿಜವಾಗ್ಲೂ ಒಂದು ತಾಯಿ 9 ತಿಂಗಳು ಎಷ್ಟು ಕಷ್ಟ ಇರುತ್ತೆ ಅಂದರೆ ಆ ತಾಯಿಗೆ ಗೊತ್ತಿರುತ್ತೆ ಏನು ನೋವು, ಹೇಗೆ ಏನು ಅಂತ. ಸೊ ಹಾಗೆ ಮೆಹಬೂಬಾ ಸಿನಿಮಾ ಅವ್ರಿಗೆ, ನಿರ್ಮಾಪಕರಿಗೆ ಗೊತ್ತು, ನಿರ್ದೇಶಕರಿಗೆ ಗೊತ್ತು ಯಾವ ರೀತಿಯಲ್ಲಿ ಹೇಗೆ ಬಂದಿದೆ ಜರ್ನಿ ಅಂತ. ನಾನು one of the part of this cinema. ಭಾಳ ಖುಷಿ ಆಯಿತು ನನಗೆ, ಏನಕ್ಕಂದರೆ ಇಷ್ಟು ಸಿನಿಮಾ ನಾನು ವರ್ಕ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ನನಗೆ ಸಿಕ್ಕಿರೋ ಒಂದು ಪಾತ್ರ ನೀವು ನೋಡಿದ್ರೆ I think ಹೇಳ್ತೀರಾ, ಓಕೆ, ಡಿಫ್ರೆಂಟಾಗಿ ಒಂದು ಕ್ಯಾರೆಕ್ಟರ್ ಮಾಡಿದೆ. ಯಾಕಂದರೆ ನನ್ನ ಎಲ್ಲ ಸಿನಿಮಾಗಳು ಬರೀ ನಾನು ಫನ್ನಿ ಫನ್ನಿ ಕಾಮಿಡಿ ಕಾಮಿಡಿಯಾಗಿ ಮಾಡ್ಕೊಂಡ್ಬಂದಿದ್ದೆ. ಬಟ್ ಈ ಸಿನಿಮಾದಲ್ಲಿ ನನಗೆ ಒಂದು ಅದ್ಭುತವಾದ ನನಗೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ Anoop sir. So I am thankful for that. And Shashi sir, ನಿಜವಾಗ್ಲೂ ನೀವು ಇಷ್ಟು ದಿವಸ ಏನೇನು ಕಷ್ಟಪಡ್ಕೊಂಡ್ ಬಂದಿರೋ ಅದು ನಿಮಗೆ ಗೊತ್ತು. ನಾವಿಲ್ಲಿ ಹೇಳೋದು ನಿಜವಾಗ್ಲೂ ತಪ್ಪಾಗಾರೆ, ನಾವು ಚಿಕ್ಕವರು ನಾವು. ಸೊ ಇಡೀ ನಾನು ಕೇಳ್ಕೊಳ್ಳೋ ಇಡೀ ಕರ್ನಾಟಕ ಜನಗಳಿಗೆ ಒಂದು ಪುಟ್ಟ ಕಲಾವಿದರಿಗೆ ಒಂದು ಒಳ್ಳೆ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತೀನಿ ಅಂತ ಹೇಳ್ದ, ನಮ್ಮ ಸಿನಿಮಾ ಮೆಹಬೂಬಾ ಮಾರ್ಚ್ 15ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಹಕಾರ, ಪ್ರೀತಿ ಎಲ್ಲ ಇರಲಿ ಅಂತ ಕೇಳ್ಕೊತಾ ನನಗೆ ಒಂದು ಅವಕಾಶ ಕೊಟ್ಟಿದ್ದು ಮಾತಾಡೋಕ್ಕೆ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಅಮಾಯಕ ಅಂದರೆ ಒಂದು ಹೆಂಡತಿಗೆ ಎಷ್ಟು ಪ್ರೀತಿ ಕೊಡಬಲ್ಲ ಒಂದು ಗಂಡನಾಗಿ ಅನ್ನೋದು ಒಂದು ಕ್ಯಾರೆಕ್ಟ್ರು. ಅಂದರೆ ಈಗ ಮದುವೆ ಆಗಿದ ತಕ್ಷಣ ಕೆಲವ್ರು ಹೆಂಗಂದರೆ ಟೈಮ್ ಕೊಡಲಿಕ್ಕೆ, ಹೆಂಡತಿಗೆ ಒಂದು ಟೈಮ್ ಕೊಡೋಕ್ಕೆ ಅಷ್ಟು ಇದೇ ಇರಲ್ಲ ಈಗ. ಸೊ ಹಾಗೆ ನೋಡೋಕ್ಕೋದ್ರೆ ಕೆಲವೊಂದು ನಾವು ನೋಡಿದ್ದೀವಿ ರಿಲೇಷನ್ಸು ಒಂದೇ ತಿಂಗ್ಳಿಗೆ ಡೈವರ್ಸ್ ಆಗೋದು, ಎರಡೇ ತಿಂಗ್ಳಿಗೆ ಡೈವರ್ಸ್ ಆಗ್ಬಿಡುತ್ತೆ. ಏನಕ್ಕಂದರೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಕೆಲವೊಂದು. ಸೊ ಆ ಥರ ನೋಡೋಕ್ಕೋದ್ರೆ ಈ ಒಂದು ಸಿನಿಮಾದಲ್ಲಿ ನನಗೊಂದು ಸಿಕ್ಕಿರುವ ಕ್ಯಾರೆಕ್ಟ್ರು, ಹೆಂಡ್ತಿಗೆ ನಾನು ಎಷ್ಟು ಪ್ರೀತಿ ಕೊಡಬಲ್ಲೆ, ಸೊ ಅಷ್ಟು ನಾನು ಪ್ರೀತಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲಿ ನೀವು ಸಿನಿಮಾ ನೋಡಿದ್ಮೇಲೆ ಕ್ಯಾರೆಕ್ಟರ್ ಇನ್ನೂ ಡೀಟೇಲ್ ಆಗಿ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.